ಓಂ ನಮಃ ಶಿವಾಯ. ನಮ್ಮೆಲ್ಲರ ಚಿರಪರಿಚಿತರು ಶ್ರೀ ಮುಳ್ಳೂರ್ ಸತೀಶ್ ರವರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮೀಡಿಯಾದ ಸಂಸ್ಥಾಪಕರು ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಸಂಶೋಧಕರು, ಇವತ್ತು ವಿಶೇಷವಾಗಿ ಗುರುಪೂರ್ಣಿಮಾ ನಿಮಿತ್ತವಾಗಿ ನಮಗೆ ಭೇಟಿ ಕೊಟ್ಟು.
ನಮಸ್ಕಾರ ಬಂಧುಗಳೇ, ನಾನು ಸತೀಶ್ ಮುಳ್ಳೂರವರು. ನಮ್ಮ ಆತ್ಮೀಯರಾದಂಥ ಬಿ ಕುಮಾರಸ್ವಾಮಿಯವರು ಸುಮಾರು 10 ವರ್ಷಗಳಿಂದ ಅಹಿಂದ ಬಂಧು ಎನ್ನುವ ಪತ್ರಿಕೆಯನ್ನು ನಡೆಸ್ತಾ ಬರ್ತಾ ಇದ್ದು, ಈಗ ಅಹಿಂದ ಟಿವಿ ಎನ್ನುವ ವಾಹಿನಿಯನ್ನು ನಮ್ಮ ಕರ್ನಾಟಕದ ಜನತೆಯ ಮುಂದೆ ಇಡಲು ಬರ್ತಾ ಇದ್ದಾರೆ. ಇವರ ಚಾನಲ್ ಮುಖಾಂತರ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂಥ, ಹೊಸ ಹೊಸ ವಿಚಾರಗಳನ್ನು ತಿಳಿಸುವಂತಾಗಲಿ ಅಂತ ಹೇಳಿ ನಾನು ಈ ಅಹಿಂದ ಟಿವಿಗೆ ನಾನು ಶುಭಾಶಯಗಳನ್ನು ಕೋರ್ತೀನಿ. ನಮಸ್ಕಾರ.